ನಮಸ್ತೆ, ನಾನು ನಿಮ್ಮ ಅದಿಶಿ ಎಂ ಗೌಡ. ಒಂಬತ್ತನೇ ಗಾದೆ ಮಾತು ಹೇಳಿದ್ದೆ, ಯಾರು ಕಮೆಂಟ್ ಬಾಕ್ಸಲ್ಲಿ ನಂಗೆ ಕಮೆಂಟ್ ಮಾಡಿಲ್ಲ. ಓಕೆ, ಒಂಬತ್ತನೇ ಗಾದೆ ಮಾತನ್ನ ನಾನು ಇವಾಗ ಸ್ಟಾರ್ಟ್ ಮಾಡಿ ಆಮೇಲೆ ಹತ್ತನೇ ಗಾದೆ ಮಾತನ್ನ ಹೇಳ್ತೀನಿ. ಒಂಬತ್ತನೇ ಗಾದೆ ಮಾತಿಂದು ಕ್ವಶನ್ ಮತ್ತು ಆನ್ಸರ್ನ ಟೂ ಟೂ ಟೈಮ್ಸ್ ಹೇಳ್ತೀನಿ. ಓಕೆ, ಕೆಮ್ಮನ್ಗುಂಡಿಲಿ ಒಂದು ಗುಮ್ಮ ಕುತ್ಕೊಂಡು ನೀರು ಕುಡಿಯುತ್ತೆ, ಬೇರು ತಿನ್ನುತ್ತೆ. ಕೆಮ್ಮನ್ಗುಂಡಿಲಿ ಒಂದು ಗುಮ್ಮ ಕುತ್ಕೊಂಡು ನೀರು ಕುಡಿಯುತ್ತೆ, ಬೇರು ತಿನ್ನುತ್ತೆ. ಆನ್ಸರ್ ದೀಪ. ನಿಮಗೆಲ್ಲ ಡೌಟ್ ಇರ್ಬೋದು ದೀಪ ಹೆಂಗಾಗುತ್ತೆ ಅಂತ. ಕೆಮ್ಮನ್ಗುಂಡಿ ಅಂದರೆ ದೀಪ ಟೈಪ್ ಇರುತ್ತಲ್ಲ ಅದು. ಗುಂಡಿ ಗುಂಡಿ ಅಂದರೆ ಅದು ಇದು ನೀ ಎಣ್ಣೆ ಹಾಕ್ತೀವಲ್ಲ ಅದು. ಆ ಎಣ್ಣೆ ಹಾಕಿದ್ದಕ್ಕೆ ನೀರು. ಬೇರಂದರೆ ಬತ್ತಿ, ಅಷ್ಟೇ. ಓಕೆ, ಇವಾಗ ಹತ್ತನೇ ಗಾದೆ ಮಾತನ್ನ ಸ್ಟಾರ್ಟ್ ಮಾಡೋಣ. ಅಪ್ಪ ಆಕಾಶಕ್ಕೆ, ಅಮ್ಮ ಭೂಮಿಗೆ, ಮಗಳು ಮದುವೆಗೆ, ಮಗ ವ್ಯಾಪಾರಕ್ಕೆ. ಇನ್ನೊಂದ್ಸತಿ, ಅಪ್ಪ ಅಪ್ಪ ಆಕಾಶಕ್ಕೆ, ಅಮ್ಮ ಭೂಮಿಗೆ, ಮಗಳು ಮದುವೆಗೆ, ಮಗ ವ್ಯಾಪಾರಕ್ಕೆ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Okay friends, bye.